ಅಂದ್ರೆ ಆಗಿಲ್ಲ ಅಂದ್ರ ನಾನೇ ಬಂದಿಲ್ಲ ಸರಾಯ್ ಬಂದ್ ರಾಜೀನಾಮೆ ಕೊಟ್ಟು ಹೊರಗ ಬರ್ತೀನಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗ್ ಬರ್ತೀನಿ ನಾನು ಸರಾಯ್ ಬಂದ್ ಮಾಡಿಲ್ಲ ನೂರ ನಾವು ಸರಾಯ್ ಬಂದ್ ಮಾಡ್ತೀವಿ ಕರ್ನಾಟಕ ರಾಜ್ಯದೊಳಗ ಬಿಜೆಪಿ ಸರ್ಕಾರ ಬಂತಂದ್ರ ಅಂದ್ರ ನಮ್ ಫಸ್ಟ್ ಕೆಲಸ ಸರಾಯ್ ಬಂದ್ ಮಾಡ್ತಕ್ಕಂತ ಕೆಲಸ ನಾವು ಮಾಡ್ತೀವಿ ಯಾಕಂದ್ರ ಸರಾಯ್ ಬಂದ್ ನಾವ್ ಮಾಡಿಲ್ಲ ಅಂದ್ರ ಉತ್ತರ ಕರ್ನಾಟಕಕ್ಕಾಗಲಿ ಕಲ್ಯಾಣ ಕರ್ನಾಟಕಕ್ಕೆ ಉಳಿದಿಲ್ಲ ನಾವು ಸಾಧ್ಯನೇ ಇಲ್ಲ ನೀವ್ ನೋಡ್ರಿ ಒಬ್ಬರ ಹೆಲ್ದಿ ಕಾಣ್ತಾರೆ ನಮ್ ಕಡೆ ಎಲ್ಲರೂ ನಲ್ವತ್ ಕಿಲೋ ಐವತ್ ಕಿಲೋ ಕುಡಿದು ಕುಡ್ದು ಕುಡಿದು ಕುಡ್ದಾಗ್ಯಾವ ಯಾರು ಹೇಳ್ಬೇಕು ಕೈ ಜೋಸ್ ನಾವು ಕುಡಿಬೇಡ್ರಪ್ಪ ಅಂತ ಹೇಳಿ ನಾ ನಿಮ್ ಕಾಲ್ ಹಿಡಿತೀನಪ್ಪ ಕುಡಿಬೇಡ್ರಿ ಹಾಳೆ ಅಂತ ಹೇಳ್ತೀನಿ ನಾನು ಯಾಕಂದ್ರ ಅಡಿಕ್ಟ್ ನಮ್ ಜನ ನಮ್ ಜನ ಮುಗ್ಧ ಜನ ಅಡಿಕ್ಟ್ ಆಗ್ಯಾರ ಯಾರ್ ಅಂತ ಕೆಲಸ ಮಾಡ್ತಾರೋ ಅವ್ರ ಯಾರೇ ಇರ್ಲಿ ಅವ್ರಿಗೆ ಧಿಕ್ಕಾರಾಗಲಿ ರಾಜಕಾರಣದಾಗಿ ಇರ್ತಕ್ಕಂಥ ರಾಜಕಾರಣಿ ಒಬ್ಬ ವಂಶ ಪಿಡ್ಕೊಂಡು ಜೀವನ ಮಾಡ್ತಾನಂದ್ರ ಅಂತವ್ರಿ ಆಗ್ಲಿ ಅವ್ರ ಎಷ್ಟೇ ಜನ ಇರ್ಲಿ ಎಷ್ಟೇ ಪ್ರಭಾವಿ ರಾಜಕಾರಣಿ ಇರ್ಲಿ ಅವ್ರಿಗೆ ಆಗ್ಲಿ ಅಂತ ಹೇಳ್ತೀನಿ ನಾನು ಜನರು ಬಡವರು ಬಡವರು ಸಂಸಾರಗಳು ಹಾಳು ಮಾಡಿ ನೀವು ಜೀವನ ನಡೆಸ್ತೀರಂದ್ರ ನೀವ್ ಒಬ್ಬ ರಾಜಕಾರಣಿಗಳ ಸರ್ ಮುಂದೆ ನಿಮ್ ಸರ್ಕಾರ ಬಂತು ನನ್ನ ಸರ್ಕಾರ ಬಂದ್ರ ಒಂದ್ ವೇಳೆ ಬಂದ್ ಮಾಡಿಲ್ಲ ನಿಮ್ ಸರ್ಕಾರ ಬಂದ್ರ ರಾಜೀನಾಮೆ ಕೊಡ್ತೀರ ನೂರಕ್ಕೂ ನೂರ್ ಸರಾಯಿ ಒಂದ್ ವೇಳೆ ಬಂದಾಗಿಲ್ಲ ಅಂದ್ರ ನಾನೇ ಇದಿತಿನಿ ಸರೈ ಬಂದಿಲ್ ಮದ್ ಮೇಲೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ ನಾನು